Hi guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಆ್ಯಕ್ಚುಲಿ ನೀವೆಲ್ಲ ಕೇಳ್ತಾ ಇದ್ರಿ ನನ್ನನ್ನು, ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಹೇರ್ ಡ್ಯಾಂಡ್ರಫ್ ಬರ್ತಾಯಿದೆ, ವಿಡಿಯೋ ನಂಗೆ ತೋರಿಸ್ಕೊಡಿ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಕೇಳ್ತಾಯಿದ್ರಿ. ಅದಕ್ಕೋಸ್ಕರ ಕ್ವಿಕ್ಕಾಗಿ ತುಂಬ ಈಸಿಯಾಗಿ ಜಸ್ಟ್ 1ರಿಂದ 2 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮನೇಲೇ ಹೇರ್ ಮಾಸ್ಕ್ನ ಯಾವ ಥರ ಪ್ರಿಪೇರ್ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗೈಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಹೇರ್ ಮಾಸ್ಕ್ ಪ್ರಿಪೇರ್ ಮಾಡ್ಕೋಬೇಕು ಅಂತಂದರೆ ಫಸ್ಟ್ ಬೇಕಾಗಿರೋದು ಗೈಸ್ ಒಂದೇ ಒಂದು ಇಂಗ್ರೀಡಿಯೆಂಟು, ಅದು ಬೇವು. ಬೇವು ತುಂಬಾ ಸಹಾಯಕಾರಿ ನಮ್ಮ ಕೂದಲನ್ನು ಬೆಳವಣಿಗೆ ಮಾಡೋಕ್ಕೆ. ನಾನು ನಿಮಗೆ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸಲ್ಲಿ ತೋರಿಸ್ಕೊಟ್ಟಿದ್ದೆ ಬೇವಲ್ಲಿ ಎಷ್ಟೊಂದು ಒಳ್ಳೆ ಗುಣಲಕ್ಷಣಗಳಿವೆ, ನಮ್ಮ ಹೇರ್ ಗ್ರೋತ್ ಮಾಡೋದಕ್ಕೆ ಎಷ್ಟು ಉಪಯೋಗಕಾರಿ ಅಂತಲೇ ಹೇಳಿದ್ದೆ. ಯಾಕೆಂದರೆ ಬೇವು ಬಂದು ನಂಜು ನಿರೋಧಕ ಹಾಗೂ ಬ್ಯಾಕ್ಟೀರಿಯಾ ವಿರೋಧಿ ಆಗಿದೆ. ಯಾಕೆಂದರೆ ಆಯುರ್ವೇದ ಪದ್ಧತಿಯಲ್ಲಿ ಬೇವಿನ ಮೊದಲ ಮಹತ್ವ ಇದೆ. Because ಈ ಬೇವು ನಮ್ಮ ಕೂದಲಿನ ನೆತ್ತಿಯ ತುರಿಕೆ ಮತ್ತು ತಲೆಬುರುಡದಲ್ಲಿ ಉಂಟಾಗುವ ಕೆರೆತ ಏನೇ ಇದ್ದರೂ ಕೂಡ ಈ ಬೇವಿನ ಶಕ್ತಿಯಿಂದ ಅದು ಕಡಿಮೆ ಆಗುತ್ತೆ. ನಮಗೆ ಆರೋಗ್ಯಕರ ನೆತ್ತಿ ಮತ್ತು ಆರೋಗ್ಯಕರ ಕೂದಲಿಗೆ ಕಾರಣವಾಗೋದು ಈ ಬೇವು. ಯಾಕೆ ಅಂದರೆ ನಂಜು ನಿರೋಧಕ ಹಾಗೂ ಬ್ಯಾಕ್ಟೀರಿಯಾ ವಿರೋಧಿ ಈ ಬೇವು ಆಗಿರೋದ್ರಿಂದ ನಮ್ಮ ಕೂದಲು ಮತ್ತು ನೆತ್ತಿ ಆರೋಗ್ಯವನ್ನು ಸುಧಾರಿಸಲು ತುಂಬಾ ಸಹಾಯಕಾರಿ. ಸೊ ಫಸ್ಟು ಗೈಸ್ ನಾವು ತೊಗೊಂಡ್ವಿ ಬೇವು ತೊಗೊಂಡಿದ್ದೀವಿ. ಅದನ್ನು ಎಲೆಗಳನ್ನ ಮಾತ್ರ ಬಿಡಿಸ್ಕೊಳ್ಳಿ ಗಾಯ್ಸ್. ಬಿಡಿಸ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಸೊ ಫಸ್ಟು ನಾವು ಯಾವ ಥರ ಬಿಡಿಸ್ಕೊತಾ ಇದ್ದೀವಿ ಆ ಎಲೆಗಳನ್ನ ಮಾತ್ರ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಎಲೆಗಳನ್ನ ತೊಗೊಂಡು ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ಅದನ್ನು ವಾಶ್ ಮಾಡ್ಕೊಳ್ಳಿ ಗೈಸ್. ಫಸ್ಟು ವಾಶ್ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ. ನೋಡಿ, ಅಷ್ಟು ಆ ಥರ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಮೊಸರನ್ನ ಯೂಸ್ ಮಾಡ್ತಾಯಿದ್ದೀವಿ ಈ ಹೇರ್ ಮಾಸ್ಕ್ಗೆ ಅಂದರೆ, ಈ ಮೊಸರು ನಮ್ಮ ಕೂದಲು ಶೈನಿಯಾಗಿ ಸಿಲ್ಕಿಯಾಗಿ ಕಾಣಬೇಕು ಅಂತಂದರೆ ಈ ಮೊಸರು ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಹೇರ್ ಡ್ಯಾಂಡ್ರಫನ್ನು ಕೂಡ ಕಡಿಮೆ ಮಾಡುತ್ತೆ. ಈ ಮೊಸರನ್ನ ನಾವು ನ್ಯಾಚುರಲ್ ಕಂಡೀಷ್ನರ್ ಮತ್ತು ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು, ಅಷ್ಟು ನ್ಯಾಚುರಲ್ ಆಗಿರುತ್ತೆ. ಆ್ಯಂಡ್ ಈ ಸಮ್ಮರ್ ಟೈಮಲ್ಲಿ ನಾವು ಬೇವು ಮತ್ತು ಮೊಸರನ್ನ ಯೂಸ್ ಮಾಡಿಕೊಂಡು ಹೇರ್ ಮಾಸ್ಕ್ ಹಾಕ್ಕೊಂಡ್ರೆ ಗೈಸ್, ನಮ್ಮ ಕೂದಲು ಸೊಂಪಾಗಿ ಉದ್ದವಾಗಿ ಬೆಳೆಯಲು ತುಂಬಾ ಸಹಾಯಕಾರಿ ಆಗುತ್ತೆ ಈ ಬೇವು ಮತ್ತು ಮೊಸರು. ಮತ್ತು ಇವಾಗ ಜಾರ್ಗೆ ಆಲ್ರೆಡಿ ನಾವು ಬೇವು ಮತ್ತು ಮೊಸರನ್ನ ಹಾಕ್ಕೊಂಡಿದ್ವಿ ಅಲ್ಲ ಗೈಸ್, ಇದನ್ನು ನಾವು ಸ್ವಲ್ಪ ರುಬ್ಕೊಂಡು ಬರೋಣ. ಸೊ ಸ್ವಲ್ಪನೂ ನೀರು ಆ್ಯಡ್ ಮಾಡ್ಕೊಳ್ದಾಗೆ ಇದನ್ನ ರುಬ್ಕೊಳ್ಳಿ ಗೈಸ್. ನೋಡಿ, ಆಲ್ರೆಡಿ ನಾನೀಗ ರುಬ್ಕೊಂಡು ಬಂದೆ. ಈ ಥರ ಬಂತು ಹೇರ್ ಮಾಸ್ಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ತುಂಬಾ ಒಳ್ಳೆ ನ್ಯಾಚುರಲ್ ಹೇರ್ ಮಾಸ್ಕು ಗೈಸ್. ಇದಕ್ಕೆ ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ನಮ್ಮ ಹೇರ್ ಗ್ರೋತ್ ಮಾಡೋದಕ್ಕೆ ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತಲೂ ಹೇಳ್ಬೋದು. ಸೊ ಫಸ್ಟು ಇದನ್ನು ಹೇರ್ ಮಾಸ್ಕ್ ಹಚ್ಕೊಳ್ಳೋಕ್ಕಿಂತ ಮುಂಚೆ ಗೈಸ್, ನೀವು ತಲೆ ಕೂದಲಿಗೆ ಎಣ್ಣೆ ಹಚ್ಕೊಂಡಿರಬೇಕು. ನಾನು ಆಲ್ರೆಡಿ ಹಚ್ಕೊಂಡಿದ್ದೆ, ನಿನ್ನೆ ನೈಟೇ ಹಚ್ಕೊಂಡು ಮಲಗಿದ್ದೆ ನಾನು. ಸೊ ಇವಾಗ ಸ್ನಾನಕ್ಕೆ ಹೋಗಬೇಕು ಅನ್ನೋಕ್ಕಿಂತ ಮುಂಚೆ, ಅಂದರೆ 15 ನಿಮಿಷದ ಮುಂಚೆ ನಾನು ಇವಾಗ ಏನು ಹೇರ್ ಮಾಸ್ಕ್ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಏನು ಆಯಿಲ್ ಹಚ್ಕೊಂಡಿದ್ದೀನಿ ಇದಕ್ಕೆ ಅಪ್ಲೈ ಮಾಡ್ಕೋತೀನಿ. ಸೊ ನೀವು ಅಷ್ಟೇ ಗೈಸ್, ಫಸ್ಟು ಯಾವಾಗಲೂ ತಲೆ ಕೂದಲಿಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಸ್ನಾನಕ್ಕೆ ಹೋಗ್ತಾಯಿದ್ದೀವಿ ಅನ್ನೋ ಟೈಮಲ್ಲಿ ಈ ಹೇರ್ ಮಾಸ್ಕ್ನ ಹಚ್ಕೊಳ್ಳಿ. ನಾನು ನಿಮಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಾವು ಫಸ್ಟು ಆಯಿಲ್ ಹಚ್ಕೊಳ್ಬೇಕಾದ್ರೂ ಅಷ್ಟೇ, ಹೇರ್ ಸರಮ್ ಹಚ್ಕೋಬೇಕಾದ್ರೂ ಅಷ್ಟೇ, ಹೇರ್ ಟಾನಿಕ್ ಹಚ್ಬೇಕಾದ್ರೂ ಅಷ್ಟೇ, ಹೇರ್ ಮಾಸ್ಕ್ ಹಚ್ಕೋಬೇಕಾದ್ರೂ ಅಷ್ಟೇ, ಯಾವಾಗಲೂ ಕೂದಲನ್ನ ಪಾರ್ಟೀಷನ್ ಮಾಡಿಕೊಂಡು ಫಸ್ಟ್ ಅಪ್ಲೈ ಮಾಡಬೇಕಾಗಿರೋದು ನೀವು ರೂಟ್ಸ್ಗೆ. ಸೊ ಫಸ್ಟು ರೂಟ್ಸ್ಗೆ ಅಪ್ಲೈ ಮಾಡಿ ಗೈಸ್. ನಾನು ಯಾವ ಥರ ರೂಟ್ಸ್ಗೆ ಹಚ್ಕೋತಾ ಇದ್ದೀನಿ ಆ ಥರ ಹಚ್ಕೊಳ್ಳಿ. ಅದು ಹೇರ್ ಮಾಸ್ಕ್ ಆಗಿರೋದ್ರಿಂದ ಬೇಗ ಸ್ಪ್ರೆಡ್ ಆಗುತ್ತೆ. ಅದು ಹಚ್ಕೊತಾ ಇದ್ದರೆ ಗೈಸ್ ಎಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಗೊತ್ತಾ, ಒಂಥರ ಕೂಲ್ ಅನಿಸುತ್ತೆ ತಲೆ ಕೂದಲೆಲ್ಲ. Because ಅದು ಬೇವು ಅಲ್ವಾ, ತುಂಬಾ ಕೂಲ್ ಅನಿಸ್ತಾ ಇರುತ್ತೆ. ಸೊ ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಗೈಸ್ ಆ ಥರ ಹಚ್ಕೊಳ್ಳಿ. ನೆತ್ತಿಗೆ ಮತ್ತು ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಮಾಸ್ಕ್ನ. ಅಪ್ಲೈ ಮಾಡಿಕೊಂಡು ಗೈಸ್ ನೀವು ಮಿನಿಮಮ್ ಆದರೂ ಇದು 15 ಮಿನಿಟ್ಸ್ ಅಂದರೆ ಕಾಲು ಗಂಟೆ ನೆನಿಬೇಕು ಈ ಹೇರ್ ಮಾಸ್ಕು ಕೂದಲಿಗೆ. ನೆನೆಯಕ್ಕೆ ಬಿಡಿ. ಒಂದು 15 ನಿಮಿಷ ಆದ ಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡ್ಕೊಳ್ಳಾಗಲೂ ಅಷ್ಟೇ ಗೈಸ್, ಫಸ್ಟು ಶಾಂಪು ಹಚ್ಚೋಕ್ಕಿಂತ ಮುಂಚೆ ನೀವೇನು ಹೇರ್ ಮಾಸ್ಕ್ ಹಚ್ಕೊಂಡಿದ್ದೀರ ಈ ಬೇವೊಂದು, ಅದರಲ್ಲಿ ಚೆನ್ನಾಗಿ ಹೇರ್ನ ವಾಶ್ ಮಾಡ್ಕೊಳ್ಳಿ. ಆ ಮಾಸ್ಕ್ ಏನು ಹಚ್ಕೊಂಡಿದ್ರೆ ಅದರಿಂದನೇ ಚೆನ್ನಾಗಿ ವಾಶ್ ಮಾಡಿಕೊಂಡು ಫಸ್ಟು ತೊಳೆದು ಬಿಡಿ ಅದನ್ನು. ಅದಾದ ಮೇಲೆ ನೀವೇನು ರೆಗ್ಯುಲರಾಗಿ ಯೂಸ್ ಮಾಡ್ತೀರ ಆ ಶಾಂಪು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ ಅಷ್ಟೇ. ಸೊ ಈ ಥರನೇ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಗೈಸ್. ಅಪ್ಲೈ ಮಾಡಿಕೊಂಡು ಮಿನಿಮಮ್ ಆದರೂ 15 ನಿಮಿಷ ನೆನೆಸ್ಬೇಕು ಆಯಿತಾ. ನೆನೆಸಾದಮೇಲೆ ಗೈಸ್ ನೆತ್ತಿಯ ತುರಿಕೆ, ತಲೆ ಒಟ್ಟು, ಹೇರ್ ಡ್ಯಾಂಡ್ರಫು ಮತ್ತು ಹೇರ್ ಫಾಲ್ ಎಲ್ಲ ಕೂಡ ಕಡಿಮೆ ಆಗುತ್ತೆ ಈ ಹೇರ್ ಮಾಸ್ಕ್ನ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಬಂದರೆ ಗೈಸ್. ತುಂಬಾ ಒಳ್ಳೆ ಹೇರ್ ಮಾಸ್ಕ್ ಇದು, because ಯಾವುದೇ ಕೆಮಿಕಲ್ ಆ್ಯಡ್ ಮಾಡಿಲ್ಲ. ನಿಮ್ಮ ಕೂದಲು ಸೊಂಪಾಗಿ, ಉದ್ದವಾಗಿ, ದಪ್ಪವಾಗಿ ಬೆಳೆಯಲು ಈ ಹೇರ್ ಮಾಸ್ಕ್ ತುಂಬಾ ಉಪಯೋಗಕಾರಿ. ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್, ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನು ಇವಾಗ ಸ್ನಾನ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ನೋಡಿ ಗೈಸ್, ನಿಮಗೆ ಗೊತ್ತಾಗ್ತಾ ಇದೆ ರಿಸಲ್ಟು ಎಷ್ಟು ಚೆನ್ನಾಗಿ ನನ್ನ ಹೇರು ಸಿಲ್ಕಿಯಾಗಿ, ಸ್ಮೂತಿಯಾಗಿ, ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಗುಡ್ ರಿಸಲ್ಟ್ ಗೈಸ್ ಇದು. ನೀವು ವೀಕ್ಲಿ 2 ಟೈಮ್ಸ್ ನೀವು ಹಚ್ಕೊಂಡು ಬಂದುಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹೇರ್ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ಮತ್ತು ನಿಮಗೆ ಚೇಂಜಸ್ ಕಾಣುತ್ತೆ ನಿಮ್ಮ ಹೇರು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಹೇರ್ ಮಾಸ್ಕು. ತುಂಬಾ ಒಳ್ಳೆ ಮಾಸ್ಕ್ ಗೈಸ್ ಇದು. ಗೈಸ್, ನೀವು ಒಂದ್ಸಲ ಟ್ರೈ ಮಾಡಿ. ತುಂಬ ಚೆನ್ನಾಗಿ ನಿಮ್ಮ ಹೇರು ತುಂಬ ಬೇಗ ಬೆಳವಣಿಗೆ ಆಗುತ್ತೆ. ಹೇರ್ ಫಾಲ್ ಆಗ್ತಿದೆ ಅಂತ ತಲೆ ಕೆಡಿಸ್ಕೊಬೇಡಿ. ಇದು ಒಂದೇ ಒಂದು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ನೀವು ಮನೇಲೇ ಆರಾಮಾಗಿ ಇದನ್ನ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ ಗೈಸ್, ಅದಕ್ಕೆ ನಾನೇ ಗ್ಯಾರಂಟಿ. ಅದಕ್ಕೆ ನಾನೇ ನಿಮಗೆ ಲೈವ್ ಎಕ್ಸಾಂಪಲಾಗಿ ತೋರಿಸ್ದೆ ನಾನು ಹಚ್ಕೊಂಡು, because ನಾನು ರೆಗ್ಯುಲರಾಗಿ 2 ಟೈಮ್ಸು ವೀಕ್ಲಿ ಹಚ್ಕೊತಾ ಇರ್ತೀನಿ. ಸೊ ನಿಮಗೂ ಇದೇ ಥರ ಹೇರ್ ಗ್ರೋತ್ ಆಗುತ್ತೆ ಗೈಸ್, don't worry. ಇದನ್ನ ನೀವು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಫೈನಲಿ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೈಸ್, 1 ಮಂತ್ ಚಾಲೆಂಜ್ ಕೊಡ್ತೀನಿ ನಾನು. 100% ನಿಮಗೆ ಹೇರ್ ಗ್ರೋತ್ ಆಗುತ್ತೆ. ಈ ಹೇರ್ ಮಾಸ್ಕ್ನ ನೀವು ಪ್ರಿಪೇರ್ ಮಾಡಿ ಎವ್ರಿ ವೀಕಲ್ಲಿ 2 ಟೈಮ್ಸ್ ಹಚ್ಕೊಂಬಂದರೆ ಸಾಕು. ಅಂದರೆ ವಾರದಲ್ಲಿ 2 ದಿನ ಹಚ್ಕೊಂಡು ಬಂದರೆ ನಿಮ್ಮ ಹೇರು ರಾಕೆಟ್ ಸ್ಪೀಡ್ ಥರ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಆ್ಯಂಡ್ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಗೈಸ್, ಈ ಹೇರ್ ಮಾಸ್ಕ್ನ ನೀವು ವೀಕ್ಲಿ 2 ಟೈಮ್ಸ್ ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ನಿಮಗೆ ಎಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಹೇರ್ ಸೂಪರಾಗಿ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಆಗೋಲ್ಲ ಆ್ಯಂಡ್ ಹೇರ್ ಡ್ಯಾಂಡ್ರಫು ಕೂಡ ತುಂಬ ರೆಡ್ಯೂಸ್ ಆಗ್ತಾ ಬರ್ತಾ ಇರುತ್ತೆ ಡೇ ಬೈ ಡೇ. ಅಷ್ಟು ತುಂಬ ಒಳ್ಳೆ ಮಾಸ್ಕ್ ಇದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗೈಸ್, ನಿಮಗೆ ನೆಕ್ಸ್ಟ್ ಕಂಟೆಂಟ್ ಯಾವ ಥರ ನಾನು ಕೊಡಬೇಕು ಅಂತ ಕಮೆಂಟಲ್ಲಿ ಹೇಳಿ, ನಾನು ಅದೇ ಥರ ವೀಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ. So guys, thank you for watching. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ನನಗೆ ಒಂದ್ಸಲ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care all, bye guys.